ಅದಕ್ಕ ಸದೋಣ
ಹಲೋ.
ಮಾತು ಒಂದು ಹೆಂಗ ನೆನಪಿಗೆ ಬರ್ತದಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಮಾತ ನೆನಪಿಗೆ?
ಅಧ್ಯಾತ್ಮ ವೇದಾಂತ ಭಗವಂತನ ಚಿಂತನದಲ್ಲಿ, ಅಧ್ಯಾತ್ಮ ವೇದಾಂತ ಭಗವಂತನ ಚಿಂತನದಲ್ಲಿ ನಾ ಎಚ್ಚ ನೀ ಎಚ್ಚ ಎನ್ನುವ ಕಡಮೂರ್ಕರಿಗೆ
ಹೌದ್. ಏನ್ ಮಾಡ್ಬೇಕು?
ಮೂಡಲ ದಿಕ್ಕಿಗೆ ನಿಂದಿರಿಸಿ ಮೋರೇಣಿನ ಹಳ್ಳವನ್ನಿಟ್ಟು ಹಳೆ ಕೆರವಿಲೆ ಹೊಡೆಯಂದ ನಮ್ಮ ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರು.
ಹೌದು ಹೌದು ಹೌದು. ಇದನ್ನೇ ಯಾಕೆ ಹೇಳಾರಿಪ್ಪ?
ಇದು ನಾ ಹೇಳಿಲ್ಲ, ಶರಣರು ಹೇಳಿರ್ತಕ್ಕಂಥ ಮಾತದ.
ಅಂಬಿಗರ ಚೌಡಯ್ಯ ಹೇಳಿರ್ತಕ್ಕಂಥ ಮಾತ.
ಮಾತದ.
ಹೌದು.
ಆ ವ್ಯವಹಾರ
ದಮ್ರಿ ಯಾವಾರ ಕಟ್ಟುದು ನಡೆದ ಏನ?
ಹ್ಯಾಂಗ ನಡ್ದದಪ್ಪ ಅಂತ ಕೇಳಿದ್ರ ನಮ್ಮ ಅಣ್ಣನ ವ್ಯವಹಾರ.
ಹೆಂಗ್ರಿಪ್ಪ?
ಒಬ್ಬಾಕಿ ಹೆಣ್ಮಗಳು ಏನ್ ಮಾಡಿದಳು?
ಹೌದ್.
ಸಗೋಣ,
ಓ.
ಒಬ್ಬಾಕಿ ಹೆಣ್ಮಗಳ ಮನೆಗೆ ಯಾರು ಬಂದಿದ್ರಪ್ಪ ಅಂತ ಕೇಳಿದ್ರ,
ಯಾರೇ ಬಂದಿರಿಪ್ಪ?
ಆ ಮಹಾತ್ಮರು ಊಟಕ್ಕೆ ಬಂದಿದ್ರು.
ಹಾ ಹಾ, ಮಹಾತ್ಮರು.
ಯಾರ ಮನೆಗೆ?
ಗೌಡ್ತಿ ಮನೆಗೆ.
ಗೌಡತಿ ಮನೆಗೆ. ಗೌಡತಿ ಮನೆಗೆ ಯಾರು ಊಟಕ್ಕೆ ಬಂದಿದ್ರು?
ಯಾರಿಪ್ಪ?
ಒಬ್ಬ ಸತ್ಪುರುಷ ಬಂದಿದ್ದ.
ಹೌದ್ ಹೌದು, ಬಿನ್ನು ಊಟ ಮುಗಿಸ್ಲಿಕ್ ಬಂದಿದ್ದ.
ಬೆನ್ನ ಊಟ ಮುಗಿಸ್ಲಿಕ್ಕೆ ಬಂದಿದ್ದ. ಅವಾಗ ಗೌಡತಿ ಮನೆ ಒಳಗೆ ಏನ್ ಮಾಡಿದಳು?
ಏನ್ ಮಾಡಿದ್ರಪ್ಪ ಊಟಕ್ಕ?
ಹೋಳಿಗೆ ಮಾಡಿದಳು, ಸಜ್ಕ ಮಾಡಿದಳು, ಹುಗ್ಗಿ ಮಾಡಿದಳು,
ಎಣ್ಣೆ ಹಚ್ಚಿ ಎಣ್ಣೊಳಗ್ ಮಾಡಿರು.
ಆಮ್ರ ಬಾನವಿ ಮಾಡಿದಳು.
ಹೌದು.
ಅವಾಗ ಸತ್ಪುರುಷರು ಬಂದಿದ್ರು ಬೆನ್ನ ಮುಗಿಸ್ಲಕ್ಕ.
ಹೌದ್ ಹೌದು, ಬಂದಿರು.
ಊಟಕ್ಕೆ ಹೋಗಿ ಗೌಡತಿ ಮನೆ ಒಳಗೆ ಕೂತ್ರು.
ಆಹಾ.
ಅವಾಗ ಗೌಡತಿ ಏನಪ್ಪಾ ಅಂತ ಕೇಳಿದ್ರೆ,
ದೊಡ್ಡ ಶ್ರೀಮಂತರಿದ್ರು.
ಶ್ರೀಮಂತರಿದ್ರು. ಗೌಡತಿ ಐದು ಬಳ್ಳಿಗೆ ಐದು ಉಂಗುರ ಹಾಕೊಂಡಿದಳು.
ಸುತ್ತುಂಗ್ರ ಹಾಕೊಂಡಿಳು, ಸುತ್ತುಂಗ್ರ.
ಸುತ್ತುಂಗುರ ಹಾಕೊಂಡಿದಳು.
ಹೌದು.
ಸತ್ಪುರುಷರು ಬಂದು ಗೌಡತಿ ಮನೆ ಒಳಗೆ ಊಟ ಮಾಡ್ತಿದ್ರು.
ಆಹಾ.
ಗೌಡತಿ ಎಣ್ಣೆ ಹಚ್ಚಿ ಎಣ್ಣೆ ಹೋಳಿಗೆ ಮಾಡಿದಳು.
ಹೌದು.
ಅವಾಗ ಸತ್ಪುರುಷ ತಂದು ಊಟಕ್ಕೆ ನೀಡ್ತಾಳ ಗೌಡತಿ.
ಹೌದು ಹೌದು, ಎಣ್ಣೆ ಒಳಗೆ ನೀಡುವಾಗ
ಎಣ್ಣೊಳಗೆ ನೀಡುವಾಗ ಗೌಡತಿ ಬಳನೊಂದು ಒಂದು ಉಂಗುರ ಎದುರಾಗಿ ಬಿತ್ತು.
ಆ ಮಹಾತ್ಮರ ಅಗಲಾಗ ಜಾರಿ ಒಂದು ಉಂಗುರ ಬಿತ್ತು.
ಬಿತ್ತು. ಒಂದು ಉಂಗುರ ಬಿತ್ತು. ಅವಾಗ ಮಹಾತ್ಮರು ಏನ್ ಮಾಡಿದ್ರು?
ಹಾ ಹಾ, ಏನ್ ಮಾಡಿದ್ರು?
ಗೌಡತಿ ಅದಕ್ಕ ಅಡಬಡಿಸಿ ತೆಗಿಲಾಕ ಹೋದಳು.
ಹಾ ಹಾ.
ಅವಾಗ ಮಹಾತ್ಮರು ಏನಂತಾರ?
ಏನಂತ?
ಏ ತಂಗಿ, ತೆಗಿಬೇಡ, ಇದು ತೆಗಿಬೇಡ, ಇದು ಅಪಶಕನ ಆಗತ್ತದ.
ಹಾ, ಇದು ನನ್ನ ಪಾಲಿಗದ, ಇದು ನಾನ್ ನುಂಗೇ ತೀರ್ತದ ಹೋಳಿಗ್ಯಾಗ.
ನುಂಗೆ ತೀರ್ತಂದ. ಅವಾಗ ಸತ್ಪುರುಷ ಏನ್ ಮಾಡುದು? ಹೋಳಿಗ್ಯಾಗ ಕಲಸಿ
ಬಿಟ್ಟು ಕಾತ ಅವನು.
ನುಂಗಿ ಬಿಟ್ಟ.
ಯಾಕಂದ್ರ ಅವನಿಗೆ ಮುಂಜಾನೆ ಬರ್ತದ ಅಂತ ಹೇಳಿ ಗೊತ್ತಿತ್ತು.
ಹಿಂಗಂದಿ.
ಹೌದು.
ಆ ಸತ್ಪುರುಷ ಎಣ್ಣಾಗ ಹೋಳಿಗೆ ಮತ್ತು ಉಂಗುರ ನುಂಗಿ ಬಿಟ್ಟ.
ಹೌದು.
ಗೌಡತಿ ವಿಚಾರ ಮಾಡಿದಳು, ಹೋಳಿಗೆ ಊಟ ಮಾಡ್ಯಾನ ಸತ್ಪುರುಷ ಸಾಧು.
ಏನಂತ? ಹಾ, ಇನ್ನು ಮಂಡು ಊಟ ಮಾಡಿಸ್ಬೇಡ ಅಂತ ಹೇಳಿ ಮ್ಯಾಗ.
ಆಮ್ರ ಬಾಣ ತಗೊಂಡಳಕಿ.
ಹೌದ್ ಹೌದು ಗುರುಗಳ ನಿನ್ರಿ ಆಮ್ರ ಬಾನ.
ಗುರುಗಳ ನಿಂದ್ರಿ, ಇಟ್ಟಕ್ಕೆ ಮುಗಿಸ್ಬೇಡ್ರಿ.
ಹೌದು
ಆಮ್ರ ಬಾಣ ಮಾಡಿನಿ, ಆಮ್ರ ಬಹಳ ಚಂದಾಗ್ಯಾದ.
ಹೌದು ಹೌದು, ಗೌಡ್ತಿ ಮನ್ಯಾಗ ಬಹಳ ಹುಷಾರಿದು.
ಗೌಡತಿ ಬಹಳ ಶಾಣೆ ಇದ್ದಳು, ಬಹಳ ಚಾಲಾಕಿದಳು.
ಹೌದು.
ಗೌಡತಿ ಏನ್ ಮಾಡಿದಳು?
ಏನ್ ಮಾಡಿದ್ರಿಪ್ಪ?
ಆ ಬಾಣ ಹಾಕು ಮುಂದಾಗ
ಆಂಬ್ರ ಹಾಕಿ ಬಾನ ಹಾಕಿ.
ಏನ್ ಮಾಡಿದಳು? ಏನು ಕಡಿಸಿ ಇರ್ತೈತಲ್ಲ ಬಾಣಿನ ಕೈಯ, ಬಾಣಿನ ಕೈ ಒಯ್ದು ಏನ್ ಮಾಡಿದಳು?
ಹೌದು. ಏನ್ ಮಾಡಿದ್ರಿಪ್ಪ ನಿಡ್ತೊಳಗ?
ನೀಡು ಒಳಗ ಮುದ್ದ ಮಕ್ಕಳೇ ಕಡಿಸಿ ಏನ್ ಮಾಡಿದಳು? ಅಗಲಾಗಿ ಬಿಟ್ಟಳು ಗೌಡತಿ.
ಶಬ್ಬಾಷ್, ಆಗಲಾಗಿ ಬಿಟ್ರು ಖರ್ಚಿಗೆನೆ.
ಅವಾಗ ಸತ್ಪುರುಷ ಹೇಳ್ತಾನ, ಇದು ಏನ್ರಿ ತಗಿರಿದ ಕಡಿಸಿ ಅಂತಂದ.
ಓ ಗೌಡ್ತಿರಿ ತಗಿರಿ. ಗೌಡ್ತಿ ಏನತ್ತಾಳ?
ಗೌಡತಿ ಗೌಡ್ರ ಅಟ್ಯಾಕ್ ಚಿಂತೆ ಮಾಡಾಕತ್ತೀರಿ,
ಹಾ ಹಾ, ಅದು ನಿಮ್ಮ ಪಾಲಿಗೆ ಅದು ನುಂಗ್ರಿ ಅದು ಖರ್ಚಿಗೆ.
ಅದನ್ನ ನುಂಗ್ರಿ ಅಂದ್ ಬಿಟ್ಲಾಕಿ.
ಹೌದು ಇವತ್ತ.
ನೀ ಬಹಳ ಓಟ್ ಮಾಡಿದೆ ಅಂದ್ರ ಅಣ್ಣ ಇವತ್ತು ಕಡಿಸಿ ನುಂಗಿಸಿ ಕಳಿಸ್ತೀನಿ ನಿನ್ನ ಊರಿಗೆ, ಹುಷಾರ್ಲೇ ಇರು.
ಹಾ ಬಂಗಾರ ಬಂಗಾರ ಮ್ಯಾಗ ನೆದ್ರ ಇಟ್ಟೆ ಅಂದ್ರೆ ಖರ್ಚಿಗಿರಿ ನುಗ್ಸು ಪಾಳಿ ಬರ್ತದಲ್ಲಿಂದು.
ಏನ್ ವಿಷಯ ಮಾತಾಡ್ತಿ? ಎಲ್ಲಿ ನಿನ್ನ ಮಾತ, ಎಲ್ಲಿ ಹಾಡ?
ಎಲ್ಲಿ ಎಲ್ಲಿ ಕುಣಿಕಿ ಎಲ್ಲಿ ಏನ
ಮೊದಲೇ ಹೇಳಿದನ, ನಿನ್ನ ಮೀಸಿ ಬಂದು ಮೊಳಕಾಲಿಗೆ ಹೈಲಿಗತ್ತವ, ಗೋಣ ಅಳಿಗಾರಿಗೆ ಹೊರಗೆ ಹೊಂಟದ, ನಿನ್ನ ಬುದ್ಧಿ ಇಲ್ಲ ನಿನ್ನ ತಲೆಗ ಹೇಳಿದ ಯಪ್ಪ.
ಅಣ್ಣಂದ ಯಪ್ಪ.
ಒಂದೇ ಸದಿನೊಳಗ ಮಾತಾಡೋದ ಅಣ್ಣ ಏನು ಬಹಳ ಶಾಣೆ ಇದ್ದವ್ರಿಗತ್ಲೆ.
ಹೌದ್ ಹೌದು, ಗಡಬಡ ಗಡಬಡ ಕಡಬ ನುಂಗ್ದಂಗ ಮಾಡಿಟ್ರು.
ಅಕ್ಕ ಅಕ್ಕ ತಮ್ಮನ ವಿಷಯ ಇಟ್ಟ ಹೋದ ಪಾಳ್ಯದೊಳಗ ಮತ್ತ ನಾ ಅಕ್ಕನ ವಿಷಯ ಮಾಯಕ್ಕನ ವಿಷಯ ಮಾತಾಡಿದ, ಬೀರಪ್ಪನ ವಿಷಯ ಮಾತಾಡಕ ನಿನ್ಗೆ ಯಾರು ಬ್ಯಾಡ ಅಂದಿದ್ರು
ಹಾ ಹಾ, ಹೌದು. ಏನ್ ಬರ್ತಿತ್ಲಾ?
ಬರ್ತಿತ್ತಲ್ಲ? ಅಷ್ಟು ದೊಡ್ಡ ಸ್ಥಾನಕ್ಕೆ ಮಾಡಿ ವಿಷಯ ಎದಕ್ಕಿಟ್ಟು ನೀ
ಬೆಳೆಸ್ಬೇಕಾಗಿತ್ತು ಬೀರ್ದೇವ್ರದು.
ಬೆಳೆಸ್ಬೇಕಾಗಿತ್ತು. ಬರೇ ಮಗಳ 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 ಹೆಣ್ಣ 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 ಅಂತಂದ್ರ ನನ್ನ ಹೆಣ್ಣಿನ ಮ್ಯಾಗ ಕಣ್ಣು ಹಾಕ್ಲಾಗತ್ತಂದ್ರ ಮಣ್ಣು ಕೊಟ್ಟು ಹೋಗ್ತೀನಿ ಮತ್ತೆ ಇವತ್ತು ಹುಷಾರಾಗಿರೋ ಮತ್ತ.
ಏನ ಶಬ್ಬಾಷ್,
ವಿಷಯ ಬೆಳೆಸಲಾರ್ದ ಏನ್ ಹೆಣ್ಣು ಕೂಡ್ಲಿ ನಿನಗ?
ಹಂಗ್ರಿ ಇದು.
ಸುಮ್ಮ ಏನಾರ ಮಾತಾಡೋದು, ಬರೇ ಮಗಳತ್ತ ಪ್ಯಾಟನಕ್ಕೆತ್ತ ಶೆಟ್ಟನಕ್ಕೆತ್ತ.
ಹೌದು.
ಮತ್ತ ಹೇಳ್ತಾನ, ತಂಗಿ ನಾ ನಿನಗ ಚಂದಾಗಿ ಲಗ್ನ ಮಾಡಿ ಕೊಡ್ಬೇಕಂದಿದ್ದ, ನೀ ಹಿಂಗ ಮಾತಾಡಿ ಕಳ್ಕೊಂಡೆ ಅಂತ ಹೇಳ್ತಾನ.
ಹಾ ಹಾ, ಹ್ಮ್, ಅಲ್ಲಿ ಕಳ್ಕೊಡ್ಬೇಕು. ಮತ್ತೆ ನಿಮ್ಮ ಮಗಳ ಮ್ಯಾಗ ಕಣ್ಣಿಟ್ಟ ನಾವ
ಹಾ, ಕಳ್ಕೊಂಡದ ಬಳಕ ಮತ್ತೆ ನನ್ನ ಮಗಳ ಮ್ಯಾಗ ಹಾಕಿದೆ ಅಂತ ಕಣ್ಣ ನೀ
ಯಾರೋ ಕೊಡ್ಲಿಕ್ಕಿಲ್ರಿ. ನಾನು ಭಾಳ ತಿರುಗಿ.
ಹಿಂಗಂದಿ.
ಹ್ಮ್,
ಇಲ್ಲ ಅಣ್ಣಗೊಂದು ಮಾತು ಕೇಳ್ತಾನ, ನೀ ಏನ ನನಗ ಲಗ್ನ ಮಾಡಿ ಕೊಟ್ಟಿಲ್ಲ, ಹೌದಿಲ್ಲ?
ಏನು? ಹೌದ್ ಹೌದು.
ಮುಂದೆ ನೀ ಲಗ್ನ ಮಾಡಿ ಕೊಟ್ಟಪ್ಪ ಅಂತಂದ್ರ ಏನು ನನ್ನ ಹೊಟ್ಟೆಯಾಗ ಪೋರಿ ಹುಡ್ತಂದ್ರ ಕೊಟ್ಟು ಬೀಗ್ತಾನ ಮಾಡ್ಕೋತ, ಪೋರಿ ಹುಟ್ಟ ಜಾಗಿ ಹೋರಿ ಹುಡ್ತಂದ್ರ ಏನ್ ಮಾಡ್ತೀವಿ?
ಹಾ, ಏನು? ಹೌದು.
ಹೋಗಬ್ರು
ಮುಗದಾಡಿ ಸುತ್ತು ಮುಗದಾಡಿ.
ಮುಗಲಾಡ ಚುಚ್ಚಿ.
ಮತ್ತೆ ಚಾಲೂನೇ ನಮ್ಮದು.
ಮತ್ ನಾವ್ ಅವ್ರ ಕಡೆ ನಾವು ಅನುಗಳಿದ್ದೆವು, ನಮ್ಮ ಪಾರ್ಟಿ ನಮ್ಗ ತೂತಾರ ಇಲ್ಲಾಂದ್ರ ಇಲ್ಲೇ.
ಹಿಂಗಂದಿ. ಅಣ್ಣ ಅಣ್ಣ ಬಾಳ ಅದಲಂ ಪದಲ ಮಾತಾಡ್ಲಾಗತ್ತಾನ.
ಹೌದ್.
ಶಾಣೆ ಅದ ಗಡಿಗೆ ಸುಟ್ಟಲತ್ತ ಮಾಡಿದನ, ಸುಟ್ಟಿಲ್ಲ ಗಡಿಗೆ.
ಹಾ, ಇಲ್ಲ
ಹಾ, ನೀ ಫಸ್ಟ್ನೇ ಸಂದಿಗೆ ಬಂದದ ಮಾತುಗಳು ಎರಡನೇ ಸಂದಿಗೆ ಒಂದು ಒಂದು ಮಾತಾಡಿಲ್ಲಿ ಮಾತಾಡಿದ್ರೇನ್ರಿ?
ಏನಿಲ್ಲ, ಏನು ಕುಚ್ಬಿನೇ
ಅಕ್ಕ ಮಾಯವ ಬೀರ್ದವ್ರ ವಿಷಯ ಇಟ್ಟವ ಅಣ್ಣ.
ಅಣ್ಣ.
ಅಕ್ಕಗ ಅಕ್ಕೆಲ್ಲ ನಿನಗೆ ಬೆಳೆಸ್ಯಾಳ, ನೀ ಅಕ್ಕಗ ಕಾಡಿದ ನಾ ಹೇಳಿ ಹೋಗಿದ.
ಹೌದು,
ಮತ್ತ ಅದು ಯಾಕೆ ಮುಚ್ಚಿಟ್ಟಪ್ಪ? ಹೇಳಿದ್ರ ಒಬ್ರು ಹೋಗ್ತಿತ್ತು,
ನಮಗ್ ಬರಲ್ಲಪ್ಪ.
ನಿಮಗ್ ಬರಲ್ಲ.
ಹೌದು,
ಮತ್ತ ಬರಂಗಿಲ್ಲ ಅಂದ್ರೆ ಅಟ್ಟು ವಿಷಯ ಇಟ್ಟು ಅಟ್ಟ ಅಬ್ಬರು ಮಾಡಿ ಯಾಕೆ ಮಾತಾಡ್ಬೇಕತ್ತೀನಿ.
ದಸಡ್ ಹೋತಿರ್ತ ನಾವ್ ಇಟ್ಟಿದ್ದೇವ್, ಹಿಂಗ್ ಮೈ ಮೈ ಬೀಳ್ತಿರ್ತ ನಮ್ಗೇನ್ ಗೊತ್ತಿತ್ತು.
ಹಿಂಗಂದಿ.
ಹ್ಮ್, ಏನು
ಅಣ್ಣ ಹಾಡ್ದ, ತಾಯಿ ಮ್ಯಾಗಿಂದು ತಂದೆ ಮ್ಯಾಗಿಂದು ಅಣ್ಣತಮ್ಮರ ಮ್ಯಾಗಿಂದು ಹಾಡೋದು ಬಿಟ್ಟು
ಯಾರ ಮ್ಯಾಗಿಂದ ಹಾಡ್ದವು?
ಬರೇ ಮಗಳು ನಿನ್ನ ಮಗಳ ಮ್ಯಾಗಿಂದೇ ಹಾಡ್ತೀನಿ.
ನಿನ್ನ ಮಗಳು ಹಿಂಗ, ನನ್ನ ಮಗಳ ನಿನ್ನ ಮಗಳು ಹಿಂಗೆ.
ಹಾ, ನೇ ಒಟ್ಟು ನನ್ನ ಒಟ್ಟು ಕಂಡಿಲ್ಲ ಅವನು, ಹೌದಿಲ್ಲ?
ಇಲ್ಲವ, ಇಲ್ಲ ಇಲ್ಲ. ಹಾ,
ಬರೇ ನನ್ನ ಮಗಳು ನನ್ನ ಮಗಳೈತಿ.
ಹೌದಾ?
ಅಣ್ಣ ಕೇಳು, ನನ್ನ ಮಗಳು ಹೆಂಗ ಹಾಡ್ತಾಳ ನಿನ್ನ ಮ್ಯಾಗ?
ಏನಂತ? ಹೆಂಗ
ಕಾಳ ತೋಂಡೆ ಹಾಲ ಇಲಾಂಡೆ ಮಲಕೈ ಭಗತ ಸಬಾಡೆ ಎತ್ತ ಒತ್ತೋನ ಜಾತಿಲಕ ನಾ ಎತ್ತರ ಚಪ್ಪಲ ಬಾಯಿ ಜನಕ, ಎತ್ತ ಒತ್ತೋನ ಜಾತಿಲಕ ನಾ ಎತ್ತರ ಚಪ್ಪಲ ಬಾಯಿ ಜನಕ. ಹಾ,
ಹೆಂಗ ಯಾರು ಹಾಡಿದ್ರು? ಮಗಳು ಹಾಡಿದಳು.
ಮಗಳು ಹಾಡ್ತಾಳ, ಇನ್ನೊಂದು ಹಾಡ್ತಾಳ ಕೇಳಿ ಹೆಂಗ?
ಹಾ, ಏನು?
ಎದ್ದೋಗ ಎಲೆ ಮೂಳ ನಿನ್ನ ಕೊಂಡೆ ಕಡದಂಗ ಚೋಳ, ಎದ್ದೋಗ ಎಲೆ ಮೂಳ ನಿನ್ನ ಕೊಂಡೆ ಕಡದಂಗ ಚೋಳ, ಎದ್ದೋಗ ಎಲೆ ಮೂಳ ನಿನ್ನ ಕೊಂಡೆ ಕಡದಂಗ ಚೋಳ, ಎದ್ದೋಗ ಎಲೆ ಮೂಳ ನಿನ್ನ ಕೊಂಡೆ ಕಡದಂಗ ಚೋಳ. ಹಿಂಗ ವಿಷಯ ಮಾತಾಡ್ಲಿಕ್ಕೆ ಬರ್ತಿತ್ತು, ಹಿಂಗ ಹಾಡ್ಲಿಕ್ಕೆ ಬರ್ತಿತ್ತು ಅಂದ್ರ ಮುಂದಿನ ಸಂಧಿಗೆ ಹಾಡು ಹಾಡಿ ನನಗೆ ಕೆಳಕು.
ಹೌದು ಹೌದು
ಏನೋ ಬರ್ಲಿಲ್ಲಪ್ಪ ಅಂತಂದ್ರ ಬಾಯಿ ಮುಚ್ಕೊಂಡು ಸುಮ್ಮನಿಂದ ಎಟ್ಟ ಮಾಡ್ಕೊಂಡು ಊರಿಗೆ ಹೋಗ್ಬಿಡು.
ಹೌದಾ? ಏನ್ ಹರಕತ್ತಲ್ಲ ಗಬ್ರು.
ಹಾ, ಮತ್ತ ಹಂಗ ಹಿಂಗ ಬಾಳ ಕೆಣಕದಪ್ಪ ಅಂತಂದ್ರ ಏ
ಹೌದ್, ತಿಳ್ಕೊತಾನ ಬೆಳೆಯಲ್ಲ ನೀವು ಹಿಂಗ ಹಂಗ ಗತ್ತಿರತ್ತ ನಮ್ಗ.
ಹಂಗಲ್ಲ, ಇದು ನಮ್ ಸರ್ ಮಾತಾಡ್ತಾರ, ಅಕ್ಕ ತಮ್ಮ ಏನ್ ಮಾಡ್ತಾರ ಮಾಡಲಕ್ಕಂತೇಳಿ.
ಹಾ,
ಅವ್ರ ಸರ್ದೊಂದು ಬ್ಯಾರೇನೆ, ಹೆಚ್ಚು ಕಡೆ ನಮ್ಮ ಸೋರು ಅವ್ರ ಸೋರು ಏನಾರ ಯಾಕೆ ಮಾಡಲಕ್ಕಂತೇಳಿ ನಾವು ಅವ್ರ ವ್ಯವಹಾರಕ್ಕೆ ಹೋಗಿಲ್ಲ.
ಏನು? ಹಾ,
ಸುತ್ತಿ ಮುತ್ತಿ ಸುತ್ತಿ ಮುತ್ತಿ ಮ್ಯಾಲನವ್ರು ಎಲ್ಲಾರು ಕುಡುಕರು ಹತ್ತಿ ಬರ ನನ್ನ ಮಗಳ ಕಡೆ ಬರ್ಲಾಗತ್ತಾರ.
ಯಾವ ಪಾಸ್ ನೋಡ್ಯಾರ ಅವರು ಕಪ್ಪಗ ಇದು.
ಹಾ, ನೀವು ಬೇಕಾದ ಹಾರಾಡಿದ್ರು.
ಹಾ ಹಾ
ಹಲಸಂಗಿ ತಂಗಿ ಮಗಳು ಒಯ್ಬೇಕಾದ್ರೆ ಬಹಳ ತಾಕತ್ ಬೇಕು ನಿಮ್ಮ ಕಡೆ.
ಏನ್ ಮಾಡ್ಬೇಕು? ಯಾ ನೀವು ಕೊಡ್ಲಿಕ್ಕ ಇನ್ನ ಇಬ್ರ ಇವ್ರು ಕೊಟ್ಟಾರಲ್ಲ.
ಅದೇ ಆಸೆ ಮಾಡಿ ಬರಾಕತ್ತೀರಿ ನೀವು.
ನೀವು ಕೊಡ್ಲಿ ಅಂದ್ರೆ ಇವ್ರ.
ಹಿಂಗಂದಿ ಇರ್ಲಿ.
ಹೌದ್
ಈಗ ನಮ್ಮ ತಾಯಿ ಬಳಗದವರು ತಂದೆ ಬಳಗದವರು ಬಹಳ ಚಂದ ಕೂಡ್ಯಾರ.
ಹೌದ್ ಹೌದ್ ಕೂಡ್ಯಾರಪ್ಪ.
ನನ್ನ ಅಣ್ಣಂತೂ ಹೊತ್ತು ಮುಣಗತನ ಹಾಡ್ತಾನ ಕರಿ, ಅವ ಏನ್ ಹಾಡಂಗಿಲ್ಲ ಈಗ ಗೊತ್ತಾಗ್ಯದ ನಂಗೆ ತಿಳ್ದದ ಈಗ.
ಹಾ, ನಮಗ ಪಾರ್ಟಿ ಮ್ಯಾಗ ಹಾಡವ್ರ ನಾವು.
ಒಟ್ಟು ಪಾರ್ಟಿ ಮ್ಯಾಗೆ ತಿಳ್ದಂಗ ಆಗ್ಯದ ಈಗ.
ಹೌದು
ಅಣ್ಣ ತಮ್ಮರದ ನಿಮ್ಮದೆಲ್ಲ ಎಟ್ಟದ ಅನ್ನೋದು ಬಹಳ ನಿಮ್ಮ ಕೂಡ ವ್ಯವಹಾರ ಮಾಡೋದು ನಮಗೆ ಕೆಲಸ ಕೊಡಂಗಿಲ್ಲ ಈಗ.
ಹೌದು ಹೌದು.
ನನ್ನ ತಾಯಿ ಬಳಗ ತಂದೆ ಬಳಗ ಹ್ಯಾಂಗ ಕೂತದಂತ ಕೇಳಿದ್ರೆ
ಹೆಂಗ್ ಕೂತಾರಿಪ್ಪ ತಾಯಿ ಬಳಗ ತಂದೆ ಬಳಗ?
ಹ್ಯಾಂಗ ಕೂತಾರ ನೋಡ. ಅವನ ಬಳಗದವ್ರು ಹೇಮರೆಡ್ಡಿ ಮಲ್ಲಮ್ಮ ಗತ್ತಿಗೆ ಬಾಗಮ್ಮ ಗುಡ್ಡಪ್ಪರ ದಾನಮ್ಮ ತುಳಜಾಪುರ ಅಂಬಾಬಾಯಿ ಅಲ್ಲೇ ಮುಂಡಾದಿರಿ ಗರ್ತಿಗಂಗ ಕೂತಂಗ ನೋಡಿ ಎಷ್ಟು ಚಂದ ಶರಗ ಸೋಡ್ ಕೂತಾರ ನನ್ನ ಅವ್ರ ಬಳಗದವರು.
ಹಾ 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 ಗುಡ್ಡಪ್ಪ ದಾನಮ್ಮ ಚಿಂಚನೆ ಮಾಯಕ ದತ್ತಗಮ್ಮ ಚಸ್ಮಾ ಹಾಕೊಂಡ್ ಕೊಂಡಿರ್ತಾರ. ಆ ಮೂಗಿ ಕೈ ಇಟ್ಕೊಂಡತ್ತ ಕಾಲ್ ಚಾಚ್ಕೊಂಡ್ಕು. ಇವು ಎಲ್ಲಿ ದೇವ್ರಿ ವಾ?
ಹಿಂಗಂದಿ ಸದಾಳ ನಿನಗೊಂದು ಮಾತು ಹೇಳ್ತಾನ.
ಹ್ಮ್ ಏನು?
ಈಗ ನಾವು ಮಾಡುವಂತ ಪ್ರಪಂಚ ಬ್ಯಾರೆ ಅದ, ಸಿದ್ಧರು ಶರಣರು ಸತ್ಪುರುಷರು ಮಾಡುವಂತ ಪ್ರಪಂಚ ಬೇರೆ ಇತ್ತು.
ಹೌದು, ಅದು ಹೆಂಗ?
ಸಿದ್ಧರು ಶರಣರು ಮಾಡುವಂತ ಪ್ರಪಂಚ ಒಂದು ಆಕಳ ನೀರು ಕುಡ್ದಂಗದ.
ಹೌದು ಹೌದು, ಆಕಳ ನೀರು ಕುಡ್ದಂಗ.
ನಾವು ನೀವು ಮಾಡುವಂತ ಪ್ರಪಂಚ ಎಮ್ಮೆ ನೀರು ಕುಡ್ದಂಗದ.
ಅದ ಹೆಂಗ್ಯವ ಎಮ್ಮಿ ನೀರು ಕುಡ್ದಂಗ ಆಕಳ ನೀರು ಕುಡ್ದಂಗ?
ಆಕಳಿಗೆ ಒಯ್ದು ಕೆರೆ ನೀರಿಗೆ ಬಿಡು, ಆಕಳ ಮುಂದ ಮಂಡಿಗಾಲ ಊರಿ ಸೊಂಡಿಲೆ ನೀರು ಕುಡ್ದ ಹಿಂದ.
ಏನ್ ಮಾಡ್ತದ? ಕೊಂಡಿಲಿ ಸರಿತದ.
ಇದು ಶರಣರು ಸಂತರು ಸತ್ಪುರುಷರು ಮಾಡುವಂತ ಪ್ರಪಂಚ.
ಹೌದು, ಇವ ಮಾಡೋ ಪ್ರಪಂಚ.
ಅದೇ ಕೆರೆಗೆ ಒಯ್ದು ಎಮ್ಮಿಗೆ ಬಿಡು, ಏನ್ ಮಾಡ್ತದ
ಹೌದು, ಏನ್ ಮಾಡ್ತದ್ರಿಪ್ಪ ಎಮ್ಮೆ ಗೋಳ?
ಹೇಳಲ್ಲ.
ಎಮ್ಮಿ ಒಳಗ್ ತಿರುಗಾಡಿ ಹೆಂಡಿ ಹಿಕ್ಕಿ ಗದಲ ಮಾಡಿ ಅದೇ ನೀರು ಕುಡ್ದು ಅದ್ರಾಗೆ ಇದು ಮಾಡಿ ಮತ್ತೆ ಹೊಳಿ ಬರ್ತದ.
ಮಾಲಕಗ ಬಾಲಿನ ನೀರು ಸಿಂಸ್ಕೊತ್ ಬರ್ತದ.
ಹೌದು
ಇದು ನಾವು ನೀವು ಮಾಡುವಂತ ಪ್ರಪಂಚ ಆಗ್ಯದ.
ಹೌದು ಹೌದು
ಏನೋ ನನ್ನ ಅವನ ಬಳಗದವರಿಗೆ ವಯಸ್ಸಾಗ್ಯದ ಅಂತೇಳಿ ಚಸ್ಮಾ ಹಾಕೊಂಡಾರ.
ಹೌದು ಹೌದು, ಅದಕ್ಕೆಲ್ಲ ಕುರ್ಚಿ ಮೇಲೆ ಕೂತಾರ ಅವ್ರು.
ಅದನ್ನ ನೀ ಬಹಳ ಕೈ ಎತ್ತಿ ಮಾತಾಡಬೇಡ.
ಹಾ,
ಹಿಂದಕ್ಕೆ ನಮ್ಮ ಅವನ ಬಳಗದವ್ರು ಏನ್ ಮಾಡ್ತಿದ್ರು?
ಏನ್ ಮಾಡ್ತೀರಿಪ್ಪ ಇದಕ್ಕ?
ಒಳ್ಳಾಗ ಜ್ವಾಳ ಹಾಕಿ ಬೇಸು ಕೊಲ್ಲಾಗ ಜ್ವಾಳ ಹಾಕಿ ಗಂಡನ ಮನೆ ಒಳಗೆ ಕೂತು ಮಂಗಳೂರು ತವರ ಮನೆ ಮ್ಯಾಗ ಹಾಡ್ತಿದ್ರು ಹಂಬಲ ಇಟ್ಕೊಂಡು.
ಹೌದು, ಹೆಂಗ್ ಹಾಡ್ತೀರಿಪ್ಪ?
ಕೇಳ ಹೆಂಗ ಹಾಡ್ತಿದ್ರು?
ಹಾಡ್ರಲ್ಲಿ ಯಾರು ಬೇಡ ಅಂದ್ರ?
ಹವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಸೇನ, ಹವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಸೇನ, ಬೇಸಕ್ಕಿಟ್ಟೇನೆ ಬಿಳಿ ಬೀಸಕ್ಕಿಟ್ಟೀನಿ. ಹೆಂಗಂದಿ ಭಾವನಾ ಗುಣ ಜರ ಸುದ್ದಿ ಎತ್ತಳತ್ತ ಬರ್ರಿ ನೀವು.
ಬಾವು ಸುದ್ದಿದ್ರ ಭಾಗ್ಯ ಕಡಿಮೆ ಇಲ್ಲತ್ತ, ನಮಗ್ ಸುದ್ದಿದ್ರ ನಿಮ್ ಮಗಳ ಕಡಿಮೆ ಇಲ್ಲತ್ತ.
ಹಾ, ಹೆಂಗಂದಿ ಏರಿ ಹಲೋ ಕರೆಕ್ಟ್ ಐತ್ರಿ? ಬರೋಬರ್ ಐತ್ರಿ? ಬೇಸಕ್ಕ ಎಟ್ಟೀನಿ ಬಿಳಿಜಾಳ ನನ್ನ ತಮ್ಮ, ಬೇಸಕ್ಕ ಎಟ್ಟೀನಿ ಬಿಳಿಜಾಳ ನನ್ನ ಅಣ್ಣ. ನಿನಗ ಇಟ್ಟೀನಿ ನನ್ನ ಮಗ.